ಅಮ್ಮರೇ, ಏನು ತಿಂತೀರಾ, ಏನು ಉಣ್ತೀರಾ, ಏನು ಬೇಕು ಎಲ್ಲ ಹೇಳಿ ಅಮ್ಮರೇ, ಎಲ್ಲ ಮಾಡಿಸ್ಕೊಡ್ತೀನಿ. ನೀವು ಬಡವ್ರ ಮನೆಗೆ ಲಕ್ಷ್ಮೀ ದೇವಿ ಬಂದಂಗೆ ಬಂದಿದ್ದೀರಾ, ನಿಮ್ಗೆ ಏನು ಬೇಕು ಹೇಳಿ ಅಮ್ಮರೇ.
ಹಾಂ, ನಿಮ್ಮಂಥವ್ರು ನಮಗೇನು ಮಾಡೋಕ್ಕಾಯ್ತದೆ? ಏನೋ ಹೋಗ್ಲಿ ಪಾಪ ಅಂತ ನನ್ನ ಮಗಳನ್ನ ಇದೇ ಮನೆಗಿರಕ್ಕೆ ಒಪ್ಕೊಂಡಿದ್ದೀನಿ. ಹಂಗಂತ ಅಂದ್ಬಿಟ್ಟು ಜಾಸ್ತಿ ಮಾತಾಡಕ್ ಬಂದರೆ ನಾನು ಸುಮ್ಮನಿರಕ್ಕಿಲ್ಲ, ಹೇಳ್ತಾ ಇದ್ದೀನಿ.
ಅಯ್ಯೋ ಅಮ್ಮೋರೆ, ಎಲ್ಲಾರ ಉಂಟೆ? ನಾನೇನು ಒಂದೇ ಅಮ್ಮೋರೆ, ಏನಾರ ತಿಂತೀರಾ ಉಣ್ತೀರಾ ಅಂತ ಕೇಳ್ತಾ ಇದ್ದೀನಿ ಅಮ್ಮೋರೆ, ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ನಿಮ್ಮ ಮಗಳನ್ನ ನಿಮ್ಮ ಮಗಳು ಅಂತ ಗೊತ್ತಾಗ್ತೀರಾ ಹುಸಿ ಖಾರ ಖಾರವಾಗಿ ಮಾತಾಡ್ಬಿಟ್ಟಿದ್ದೀನಿ ಅವತ್ತಿಂದನೂ. ಅದನ್ನೆಲ್ಲ ಮನ್ಸಿಗೆ ಕಬೇಡಿ ಕಣಮ್ಮೋರೆ. ನೋಡಿ, ನಿಮ್ಮ ಮಗಳನ್ನ ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊತೀನಿ, ನೀವೇನು ಚಿಂತೆನೇ ಮಾಡಕ್ಕೆ ಹೋಗ್ಬೇಡಿ, ಸರಿನಾ?
ಹ್ಞೂ, ನೋಡ್ತೀನಿ, ಅದೇನು ರಾಣಿ ನೋಡ್ಕೊಂಡಂಗೆ ನೋಡ್ಕೊತೀವೋ ಏನು ನೋಡ್ಕೊಂಡಂಗೆ ನೋಡ್ಕೊತೀವೋ ಅಂತ. ಹ್ಞೂ, ನಮಗೆ ಯಾವ ಹಣೆ ಬರಬೋಯು ಇವೆಲ್ಲನೂ ಕಾಣೆ.
ಯಾಕಮ್ಮೋರೆ ಹಂಗೆಲ್ಲ ಅನ್ಕೋತೀರಾ? ನೋಡಿ, ನಿಮ್ಗೆ ಇಷ್ಟ ಆಗಲ್ಲ ಅಂತ ನಮ್ಮ ಅಪ್ಪ ಅಮ್ಮನವ ಮನೆ ಬಿಟ್ಟು ಆಚೆ ಓಡಿಸ್ದೆ. ಅಂಥದ್ರಲ್ಲಿ ನೀವು ಹಿಂಗೆಲ್ಲ ಮಾತಾಡಿರಮ್ಮೋರೆ, ಹೆಂಗೆ ಅಮ್ಮೋರೆ? ನೋಡಿ, ನೀವು ಏನು ತಲೆ ಕೆಡ್ಸ್ಕೊಬೇಡಿ ಅಮ್ಮೋರೆ. ನನ್ನ ಮಗ, ನಿಮ್ಮ ಮಗಳು, ನನ್ನ ಮಗ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಯ್ತಾರೆ, ಸರಿನಾ ಅಮ್ಮೋರೆ?
ಅವನು ಪುಣ್ಯ ಮಾಡಿದೆ ಬಿಡು. ಹೆಂಗೂ ನನಗೂ ಒಬ್ಳೆ ಮಗಳು, ನನ್ನ ಆಸ್ತಿ ಎಲ್ಲ ಇನ್ಯಾರಿಗೆ ಕೊಡಬೇಕು? ಅವಳಿಗೆ ಎಲ್ಲ ಮಾಡಿಬಿಟ್ಟು ಹೆಂಗೋ ಆಯ್ತು ಬಿಡು ಅತ್ತಗೆ. ಏನೋ ಅವಳ ಹಣೆ ಬರ ಇಟ್ಟಂಗಾಯ್ತದೆ. ಅವಳು ಹೋಗಿ ಹೋಗಿ ಇಂಥ ಮನೆಗೆ ಬಂದವಳೆ, ಯಾವುದು ಸಿಕ್ಲಿಲ್ಲ ಅಂತ. ಮಮ್ಮಿ, ಇದು ಯಾಕೆ ಮಮ್ಮಿ ಹಿಂಗಂತೀಯ ನೀನು ಯಾವಾಗ್ಲೂ? ಮಮ್ಮಿ ನೋಡು, ನಾನು ಅಭಿನ ತುಂಬ ಪ್ರೀತಿಸಿ ಮಮ್ಮಿ ಮದುವೆ ಆಗಿರೋದು ನಾನು. ನೀನು ಹಿಂಗೆಲ್ಲ ಮಾತಾಡಬೇಡ ಮಮ್ಮಿ ನೀನು, ನಂಗಂತೂ ತುಂಬ ಬೇಜಾರಾಗುತ್ತೆ. ಹ್ಞೂ, ಸೀಮೆಗಿದ್ದರೆ ಬೇಜಾರು ಬಾರಿ ಒಳಗೆ ನೋಡಿದ್ರೆ ಮೈಯೆಲ್ಲ ಹೊತ್ಕೊಂಡು ಉಳ್ತದೆ. ಏನು ಮಾಡನೆ, ಆ ಹಾಳಾದವಳು ರವ್ವಪ್ಪ, ರವ್ವಪ್ಪಂಗೆ ಒಳ್ಳೆ ಪಾಠ ಕಲಿಸಿಲ್ಲ ನಾನು ಅಂತ ಅಂದ್ಬಿಟ್ಟು ಒಪ್ಕೊಂಡಿರೋದಷ್ಟೇ. ಹ್ಞೂ, ಅದೇ ಇವಳೆನ್ನ ಮನೆಯಿಂದ ಅವ್ರು ನಾಚಿ ಗೊತ್ತಲಿಲ್ಲ ಅಂದಿದ್ರೆ ನಿಮ್ಮತ್ತೆ ನಾನೇ ನೀನು ನಿಲ್ಲಿರಕ್ ಬಿಡ್ತೈತೆ ಏನೋ. ಹೆಂಗೋ ನನ್ನ ತಕ್ಕ ಮಟ್ಟಿಗೆ ನಡ್ಕೋತಾಳೆ ಇವಳು, ನನ್ನ ಬೀಗ್ತಿ ಆಗಿರೋಳು ಅಂತ ಇಷ್ಟೆಲ್ಲ ಇದು ಮಾಡ್ತಿರೋದು. ಅದು ಬಿಟ್ರೆ ಇನ್ನೇನು ಇಲ್ಲ. ನಿನ್ನ ಗಂಡಲ್ಲಿ ಕರೆಯವನ್ನ ನೋಡೋಣ ಹೆಂಗವನೆ ಅಂತ ಮುಸ್ತಿಯ.
ಅಮ್ಮೋರೆ, ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಾ? ನನ್ನ ಮಗ ಒಳ್ಳೆ ರಾಜ್ಕುಮಾರ ರಾಜ್ಕುಮಾರ ಇದ್ದಂಗೆ ಅವನೇ. ನೀವೇನು ಚಿಂತನೆ ಮಾಡ್ಕೋಬೇಡಿ. ನಿಮ್ಮ ಮಗಳಿಗಿಂತ ನಿಮ್ಮ ಮಗಳು ಹೆಂಗೆ ಚೆನ್ನಾಗವಳು, ನನ್ನ ಮಗನೂ ಹಂಗೆ ಅವನೇ. ಕರಿತೀನಿ ರೀ ಬಸಿ. ಅವನು ಎಲ್ಲೋ ಹೊರಗಡೆಗೆ ಹೋದ ಅನ್ಸ್ತದೆ. ಗೀತವ, ಎಲ್ಲವ ನಿನ್ನ ಗಂಡ?
ಗೊತ್ತಿಲ್ಲ, ಎಲ್ಲೋ ಕಾಲೇಜಲ್ಲಿ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋದ.
ಕೇಳಿಸ್ಕೊಂಡ್ರೆ ಏನೋ ಹೊರಗಡೆಗೆ ಹೋಗೋನೆ, ಬತ್ತಾನ ಮೊರೆ. ಕೂತ್ಕೊಳ್ಳಿ, ಬತ್ತಾನೆ, ಇನ್ನೇನು ಬಂದ್ಬಿಡ್ತಾನೆ. ಅಮ್ಮರೇ, ಯಜಮಾನ್ರು ಮನೇಲವ್ರೆ, ಅವ್ರನ್ನು ಕರ್ಕೊಬರಕೈತಲ್ಲಿಲ್ವಾ?
ಯಾಕೆ, ನಾನು ಒಬ್ಳು ಬಂದು ಸಾಕಾಗ್ಲಿವೆ? ಏನು ನಮ್ಮ ಮನೆ ಅಪ್ಪನು ನಿಮ್ಮ ದರಿದ್ರ ಮನೆ ನೋಡ್ಬೇಕಾ?
ಅಯ್ಯೋ ಅಮ್ಮೋರೆ, ಅದು ಯಾಕಂಗೆ ಮಾತಾಡಿರಮ್ಮೋರೆ? ನಮ್ಮ ಮನೆಗೆ ಏನಾಗೈತೆ? ಚೆನ್ನಾಗೇ ಐತಲ್ಲ.
ಅಯ್ಯಯ್ಯಯ್ಯಯ್ಯೋ, ಏನ್ ಸೀಮೆಗಿಲ್ದಿರೋ ಮನೆ ಇದು. ನಮ್ಮ ಮನೆ ನೋಡಿದ್ಯಾ? ನೋಡಿದ್ದಿ ತಾನೇ? ಯಾಕೆ ನೋಡಿರ್ತಿ ತಗೋ, ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡ್ ಬಿದ್ದಿದ್ದಳಲ್ವ ನೀನು, ನೋಡಿರ್ತೀಯ ನನ್ನ ಮನೆ ಹೆಂಗೈತಳು, ಎಂತ ಚೆನ್ನಾಗಿ ಕಟ್ಟಿ ಹೆಂಗೈತೆ ನಮ್ಮ ಮನೆ. ಊರ್ ಜನ ಎಲ್ಲ ಸೇರ್ಕೊಂಬೋದ ಮನೆಗೆ, ಅಷ್ಟು ದೊಡ್ಡ ಮನೆ ನಂದು. ಅಂತ ದೊಡ್ಡ ಮನೆ ಮಗಳನ್ನೇ ಸೊಸೆ ಯಾಕೆ ಪಡೆದಿದ್ಯಾ? ಅವಳನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಏನ್ ಮಾಡ್ಬೆ ಏನ್ ಮಾಡ್ತೀನಿ ಅಂತ ಚೆನ್ನಾಗಿ ಗೊತ್ತಾತಾನೆ.
ಕಣಮ್ಮೋರೆ, ಎಲ್ಲಾರ ಉಂಟ ನಿಮ್ಮಂಥ ಮಗಳು ನನ್ನ ಮನೆಗೆ ಸೊಸೆಯಾಗಿ ಬಂದಿರೋದೇ ನಮ್ಮ ದೊಡ್ಡ ಪುಣ್ಯ ಭಾಗ್ಯ ಅಂತ ಹೇಳ್ಬೋದು. ಹ್ಞೂ, ದೇವ್ರು ನಮ್ಗಿಂತ ದೊಡ್ಡ ಭಾಗ್ಯ ಕೊಡ್ತಾನೆ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರಲಿಲ್ಲ. ಹ್ಞೂ, ಹೆಂಗೋ ನಿಮ್ಮ ಮಗಳು ನಮ್ಮ ಮನೆಗೆ ಸೊಸೆಯಾಗಿ ಬಂದವಳೆ. ನಾನಂತೂ ನನ್ನ ಮಗಳಿಗಿಂತ ಚೆನ್ನಾಗಿ ನೋಡ್ಕೊತೀನಿ ಕಣಮ್ಮೋರೆ. ಹ್ಞೂ.
ಅವನ ಇವಾಗ ಹಿಂಗೆ ಹೇಳ್ತಿದ್ಯಾ, ಮುಂದಕ್ಕೇನೋ ಅವಳ ಕೈಲಿ ಒಂದು ಲೋಟ ಎತ್ತಿಕ್ಸಿರುವ ನಾನು ಮಾತ್ರ ಸುಮ್ಮನಿರೋಳಲ್ಲ ಈ ಚಂದ್ರಮ್ಮ, ಗೊತ್ತು ತಾನೇ? ಅವಳು ನಮ್ಮನೆ ಆಸ್ತಿಗೆಲ್ಲ ಒಡತಿಯವಳು. ನಾನು ಅಯ್ಯೋ ಇರೋಳೊಬ್ಳು ಮಗಳು ನಮಗೆ, ಅವಳು ನೀನು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ, ಸರಿನಾ?
ಅಯ್ಯೋ ಅಮ್ಮೋರೆ, ನಾನು ನಮ್ಮ ಸೊಸೆದೆ ಕಾಲು ತೊಳೆದು ನೀರು ಕುಡಿತೀನಿ ಕಣಮ್ಮೋರೆ, ಅಂತ ಚೆನ್ನಾಗಿ ನೋಡ್ಕೊತೀನಿ. ಈ ಪ್ರಪಂಚದಲ್ಲಿಯೇ ಯಾರು ಅವ್ರ ಅತ್ತೆದಿರು ಸೊಸೆ ನೋಡ್ಕೊಂಡಿರ್ಬಾರ್ದು ಅಂತ ಚೆನ್ನಾಗಿ ನೋಡ್ಕೊತೀನಿ. ಹ್ಞೂ ಅಮ್ಮೋರೆ.
ಹಾಂ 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 ಇಂಥ ಓವರ್ ಆ್ಯಕ್ಟಿಂಗ್ ಎಲ್ಲ ಬೇಡ. ಇವಾಗ ಹೆಂಗೆ ನೋಡ್ಕೊತಿದ್ಯಾ ಹಂಗೆ ನೋಡ್ಕೊ ಸಾಕು. ಎಲ್ಲಿ ನಿನ್ ಗಂಡ? ಅವನ್ ಮುಸ್ನಿ ಹೊಸಿ ನೋಡೋಣ, ಎಲ್ಲವನೇ? ಅಲ್ಲ, ನಾನು ನೋಡ್ತಾನೆ ಇದ್ದೀನಿ, ಏನ್ ಆ ಥರ ಮಾತಾಡ್ತಾ ಇದ್ದೀರಾ ನಮ್ಮ ನೀವು? ಅಲ್ಲ, ನೀವೇನ್ ದೊಡ್ಡ ಶ್ರೀಮಂತ ಆಗ್ಬಿಟ್ರೆ ಏನು ಅಂತ ಈ ತರ ನಮ್ಮನ್ನ ಕಾಲ್ ಕೆಳಗೆ ಹಾಕೊಂಡು ತುಳಿ ಅಂತ ಹೇಳೋರಾ? ಯಾಕೆ ಇಷ್ಟು ಕೆಟ್ಟದಂಗೆ ಮಾತಾಡ್ತಾ ಇದ್ದೀರಾ ನೀವು? ನಮ್ಮ ಅಪ್ಪಾಜಿ ಬಗ್ಗೆ ಏನ್ ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ. ಏನ್ ಅವನು ಅವನು ಅಂತ ಎಲ್ಲ ಕರೀತೀರಾ? ಯಾವ್ದಿದು? ಯಾವಳು ಹಿಂಗ್ ಮಾತಾಡ್ತಾಳ ನನ್ನ ಹತ್ರ?
ಹ್ಞೂ, ಏನು ಮಾತಾಡ್ತಿದ್ಯಾ? ಹೋಗಿ ಒಳಕ್ಕೆ ಒಳಕೋಗು, ಅದೇನು ಓದ್ಕೊ ಹೋಗು. ಅವರು ದೊಡ್ಡ ಶ್ರೀಮಂತರು, ಹಾಗೆಲ್ಲ ಮಾತಾಡಬಾರ್ದು ನೀನು. ಇಷ್ಟು ದಿನ ನಿಮ್ಮ ಮುತ್ತಿಗೆನ ನಾವು ಹೆಂಗೆಂಗೋ ನಡ್ಸ್ಕೊಂಬಿಟ್ಟಿದ್ದೀವಿ, ಇನ್ನು ಮುಂದಕ್ಕನೇ ನಿಮ್ಮ ಮುತ್ತಿಗೆಗೆ ಮರ್ಯಾದೆ ಕೊಟ್ಟು ಅವ್ಳು ಕೇಳಿದ್ದೆಲ್ಲ ಮಾಡ್ಕೊಡೋದ ಕಲ್ತ್ಕೊ ನೀನು. ಅದನ್ನ ಬಿಟ್ಟು ಇವಾಗ ಬಂದಳಿ ಮಾತಾಡೋಕ್ಕೆ ಅವ್ರೇನು ಒಂದು ಮಾತು ಅಂದ್ಬಿಟ್ಟು ನಾವೇನು ಚಿಕ್ಕೋರಾಗಲೇ. ಹೋಗಿ ಒಳಕ್ಕೆ ಓದ್ಕೊ ಹೋಗು. ಏನು ಬಂದ್ಬಿಡ್ತಾಳೆ ಇಲ್ಲಿ ದೊಡ್ಡವ್ರು ಮಾತಾಡೋದ್ರಕ್ಕೆ.
ಮಮ್ಮಿ, ಏನಾಗೈತೆ ಮಮ್ಮಿ, ನೀನು ಹಿಂಗಾಡ್ತಾ ಇದೆಯಾ ಒಳ್ಳೆ? ಅಲ್ಲ ಕಣ್ ಮಮ್ಮಿ, ಅವ್ರ ಅಪ್ಪಾಜಿನ ಹೋಗೋ ಬಾರೋ ಅವನು ಇವನು ಅಂತೆಲ್ಲ ಕರಿತಿದ್ದಾರೆ. ಅದೆಲ್ಲ ಕೇಳಿಸ್ಕೊಂಡು ನಾನು ಹೆಂಗ್ ಮಮ್ಮಿ ಸುಮ್ಮನೆ ಇರ್ಲಿ? ನಮ್ಮ ಅಪ್ಪಾಜಿನ ಯಾರು ಏನು ಅನ್ಬಾರ್ದು ಅಷ್ಟೇ. ಏನ್ ಅವರೆಲ್ಲ ಹಂಗಂತ ಇರೋದು? ನಂಗೆ ಇಷ್ಟ ಆಗಲ್ಲ ಆ ಥರ. ಏಯ್, ಏನೇ ಏನ್ ಇಷ್ಟೊಂದು ಮಾತಾಡ್ತಾ ಇದ್ಯಾ? ನಾವ್ ಯಾರು ಅಂತ ಗೊತ್ತಾದ್ಮೇಲೂ ಇಷ್ಟೆಲ್ಲ ಮಾತಾಡ್ತಾ ಇದ್ಯಾ? ನೋಡು, ಈ ಥರ ಎಲ್ಲ ಮಾತಾಡಿದ್ರೆ ಸರಿ ಹೋಗಲ್ಲ ಆಮೇಲೆ. ನೀವು ಯಾರಾದ್ರೆ ನಂಗೆ ಏನಾಗ್ಬೇಕು ನೋಡಿ, ನಮ್ಮ ಅಣ್ಣನ ಮದುವೆ ಆಗಿ ಬಂದಿದ್ದೀರಾ, ಅದು ಇಷ್ಟು ಚಿಕ್ಕ ವಯಸ್ಸಿಗೆ. ಏನಾದ್ರೂ ಮಾಡ್ಕೊಳ್ಳಿ, ಅದು ನಮಗೆ ಬೇಡದೇ ಇರೋ ವಿಷಯ. ಆದ್ರೆ ನಮ್ಮ ಅಪ್ಪಾಜಿಗೆ ಬೈಯೋದು, ನಮ್ಮ ಮಮ್ಮಿಗೆ ಬೈಯೋದು ಎಲ್ಲ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ನಾನು ಒಂದ್ಸರಿ ನೋಡ್ತೀನಿ, ಎರಡು ಸರಿ ನೋಡ್ತೀನಿ. ಏನು ಇಷ್ಟು ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದೀರಾ ಬಂದ್ಬಿಟ್ಟು? ಸೀಮೆಗಿಲ್ದಿರೋ ಆಸ್ತಿ ನಿಮ್ಮ ಹತ್ರ ಇರೋ ಥರ.
ಏನೇ ಈ ಥರ ಎಲ್ಲ ಮಾತಾಡ್ತಾ ಇದ್ಯಾ? ಎಷ್ಟು ಧೈರ್ಯ ನಿನಗೆ ಈ ಥರ ಮಾತಾಡೋಕ್ಕೆ ನನ್ನ ಮುಂದೆನೆ, ಅದು ನಮ್ಮ ಮಮ್ಮಿ ಮುಂದೆ? ಬೇಡ ಏ ಅಮೂಲ್ಯ, ನೆಟ್ಟಗೆ ಮಾತಾಡೋದು ಕಲ್ತ್ಕೊ ನೀನು. ಇಷ್ಟು ದಿನ ಇದ್ದಿದ್ದು ಅತ್ಕೆನೆ ಬೇರೆ, ಇವಾಗಿರೋ ಅತ್ಕೆನೆ ಬೇರೆ. ಇನ್ಮೇಲೆ ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು, ನಾನು ಹೇಳಿದ ಅಡುಗೆ ಎಲ್ಲ ಮಾಡ್ಕೊಡ್ಬೇಕು ನೀನು ಅಷ್ಟೇ. ಈ ಮನೆ ಮಹಾರಾಣಿ ಇನ್ಮೇಲೆ ನಾನು, ನೀನು ಅಲ್ಲ, ನಿಮ್ಮಮ್ಮನೂ ಅಲ್ಲ, ತಿಳ್ಕೊ. ನಮ್ಮಂಥ ದೊಡ್ಡ ಶ್ರೀಮಂತರ ಸಂಬಂಧ ಸಿಕ್ಕಿರೋದೇ ಪುಣ್ಯ ಮಾಡಿದ್ದೀರಾ ನೀವು, ಗೊತ್ತಾಯ್ತು ತಾನೇ? ನಮ್ಮಮ್ಮ ನಿಮ್ಮನೆ ಬಾಗಿಲವರೆಗೂ ಬಂದಿದ್ದಾರೆ ಅಂದ್ರೆ ನೀವೆಷ್ಟು ಅಂತ ಅದಕ್ಕೆ ಸಿಕ್ಕಿರ್ಬೇಕಾದ್ರೆ ನೀನು ಪುಣ್ಯ ಮಾಡಿರ್ತೀಯ. ಇನ್ಮೇಲೆ ನಾನು ಸೇವೆ ಮಾಡ್ಕೊಂಡು ಬಿದ್ದಿರ್ಬೇಕು. ಅದನ್ನೆಲ್ಲ ಬಿಟ್ಟು ಓವರ್ ಆಕ್ಟಿಂಗ್ ಎಲ್ಲ ಮಾಡಿದ್ರೆ ಸರಿಗಿರಲ್ಲ. ನಿಮ್ಮಮ್ಮ ನೋಡಿ ಹೆಂಗಿದ್ದಾರೆ, ಒಳ್ಳೆ ನಾಯಿ ಥರ. ಆ ಥರ ನೀನು ಇರೋದು ಕಲ್ತ್ಕೋ. ನ್ಯಾಲ್ಗೆ ಬಿಗಿ ಹಿಡ್ದು ಮಾತಾಡು. ಏನ್ ಆ ಥರ ಮಾತಾಡ್ತಾ ಇದೀಯಾ? ತುಂಬಾ ಜಾಸ್ತಿ ಆಯ್ತು ನಿಮ್ದು. ಏನ್ ನಿನ್ ಮಗಳು ಆ ಪಾಟಿ ಬಾಯ್ ಮಾಡ್ತಾವಳೆ? ಹಾ, ಏ ಅಮ್ಮ, ಬಾ ಹೋಗೋಣ ನಾವು. ಏನ್ ಇವ್ರ ಮನೇಲಿ ಇವ್ರ ಹತ್ರ ಅನ್ಸ್ಕೊಂಡಿರ ಅಂತದು? ಬಾರೆ ಹೋಗೋಣ. ಬಾ ಅಮ್ಮು ಅಂತೀನಿ. ಗೀತಾ ಬಾ.
ಅಮ್ಮರೇ ಅಮ್ಮರೇ, ಅದೆಲ್ಲ ತಲ್ಗಾಕತ್ತೀರ, ಅದಕ್ಕೇನು ಗೊತ್ತಾಕಿಲ್ಲ ಅಮ್ಮರೇ. ನಾನು ಹೇಳ್ತಾ ಇಲ್ವಾ, ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ. ಅಮ್ಮು, ಒಳಗೆ ಕೊಯ್ತೆ ಹೋಗಲ್ವ ಈಗ?
ಮಮ್ಮಿ, ಅವ್ರ ಹತ್ರ ಎಲ್ಲ ಮಾತಾಡ್ತಿದ್ದಾರೆ, ಅವ್ರನ್ನ ಸುಮ್ಮನೆ ಹಾಕ್ಸೋದ್ ಬಿಟ್ಟು ನೀನು ನನ್ನನ್ನು ಸುಮ್ಮನೆ ಹಾಕ್ಸಕ್ ಬರ್ತಾ ಇದೆಯಲ್ಲ ಮಮ್ಮಿ ನೀನು. ಮಮ್ಮಿ, ಏನ್ ಮಮ್ಮಿ ಆಗೈತೆ ನಿಂಗೆ? ಇವ್ರನ್ನೆಲ್ಲ ಮೊದಲು ಕಳಿಸು ಮಮ್ಮಿ ಆಚೆಗೆ. ಇವರೆಲ್ಲ ನಮ್ಗೆ ಯಾಕೆ ಎಷ್ಟು ಓವರ್ ದುರಂಕರಾಗಿ ತೋರಿಸ್ತಾರೆ ನಮ್ಮ ಹತ್ರ?
ಅಮ್ಮು.
ಮಮ್ಮಿ, ನನಗೆ ಹೊಡಿತಾ ಇದೆಯಾ ಮಮ್ಮಿ ನೀನು? ಯಾಕೆ ಮಮ್ಮಿ ಹಿಂಗೆಲ್ಲ ಆಡ್ತಾ ಇದೆಯಾ ಮಮ್ಮಿ ನೀನು?
ಅರೇ, ತಲೆಗೆ ಹಾಕೊಳಕ್ ಹೋಗ್ಬೇಡಿ. ಅವಳ ಒಟ್ಟು ಹಂಗೆಯ. ಅವಳು ನೀ ಹಂಗೆ ನಾನು ಬಾಲ ಮುರಿಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತದೆ. ನೀವೇನು ಚಿಂತೆ ಮಾಡ್ಕೊಳಕ್ ಹೋಗ್ಬೇಡಿ ಅಮ್ಮರೇ, ನಿಮ್ಮ ಕೈ ಮುಗಿತೀನಿ. ನನ್ನ ಸೊಸೆನ ಕರ್ಕೊಂಡು ಹೋಗ್ಬೇಡಿ ಕಣಮ್ಮರೇ.
ಹೀಗೆ ಒಳ್ಳೆ ಬುದ್ಧಿ ಕಲ್ಸೋದ್ ಕಲ್ತ್ಕೊ ಮೊದಲು ನೀನು. ಹೆಂಗ್ ಮಾತಾಡ್ತಾಳ ನೋಡು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.